ವಿಪರೀತ ಮಳೆ, ಎಲ್ಲ ಹೋಯ್ತಿದೆ ಅಷ್ಟು pant. Good morning. After long gap ಇವತ್ತು ಒಂದು ಮಾನ್ಸೂನ್ ರೈಡ್ ಹೊರಟಿದ್ದೀನಿ. ಇವತ್ತು ಹದಿನೈದನೇ ಆಗಸ್ಟು. ಎಲ್ರಿಗೂ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಪುಣೆ ರೈಡು, ಆಮೇಲೆ ಬೀದರ್, ಹೈದ್ರಾಬಾದ್ ರೈಡ್ ಆದಮೇಲೆ ಎಲ್ಲೂ ಹೋಗೋ ಅವಕಾಶ ಸಿಗಲಿಲ್ಲ. ಇವತ್ತು ಒಂದು ಕೆಲಸನೂ ಇದೆ ಮುನಿಯಾಲಲ್ಲಿ, ಹಾಗಾಗಿ ಮುನಿಯಾಲು ಹೊರಟಿದ್ದೀನಿ ಇಲ್ಲಿಂದ, ಬೆಂಗಳೂರಿಂದ. ಬೆಳಗಿನ ಜಾವ ಐದು ಗಂಟೆ ಆಗಿದೆ ಎಕ್ಸಾಕ್ಟ್ಲಿ. ನಿನ್ನೆ ಮನೆಯಲ್ಲ ವಿಚಾರಿಸಿದಾಗ ಅಲ್ಲಿ ತುಂಬ ಮಳೆ ಆಗ್ತಾದೆ ಅಂತ. ಇಲ್ಲಿ ಬೆಂಗಳೂರಲ್ಲೂ ಮಳೆನೇ ಇದೆ ಒಂದು ವಾರದಿಂದ. ಎಲ್ಲ ಗೇರ್ ಎಲ್ಲ ರೆಡಿ ಮಾಡಿಕೊಂಡು ಹೊರಟಿದ್ದೀನಿ. ಸೊ ಇಲ್ಲಿಂದ ಮುನಿಯಾಲು ಒಂದು ಫೋರ್ ಹಂಡ್ರೆಡ್ ಪ್ಲಸ್ ಕಿಲೋಮೀಟ್ರು. ಅದಾದಮೇಲೆ ನಾಳೆ ಏನು ಮಾಡಬೇಕು ಯೋಚನೆ ಮಾಡ್ತಾಯಿದ್ದೀನಿ. ನಾಳೆ ನಾಡಿದ್ದು ಎರಡು ದಿವ ಮೂರು ದಿವಸ ಲಾಂಗ್ ವೀಕೆಂಡ್ ಇದೆ. ಇವತ್ತು ನನಗೆ ಕೆಲಸ ಇದೆ ಮುನಿಯಾಲಲ್ಲಿ. ಸೊ ಅದು ಮುಗಿಸ್ಕೊಂಡು ಆಮೇಲೆ ಮುಂದೆ ಕಾಲ್ ತೊಗೋತೀನಿ. ಸೊ ಬನ್ನಿ, ಐದು ಗಂಟೆ ಆಗಿದೆ ಸದ್ಯಕ್ಕೆ. ಬೆಂಗಳೂರಲ್ಲಿ ಮೋಡ ಕವಿದ ವಾತಾವರಣ ಇದೆ. ಹೋಗ್ತಾ ಹೋಗ್ತಾ ಹಿಂಗಾಗುತ್ತೆ ಗೊತ್ತಿಲ್ಲ. ನಾನು ರೂಟ್ ತೊಗೋಬೇಕು ಅಂದ್ಕೊಂಡಿದ್ದು, ಯಾಕಂದರೆ ಸ್ವಲ್ಪ ಬೇಗ ಹೋಗ್ಬೇಕು. ಸೊ ಇಲ್ಲಿಂದ ಚಿತ್ರದುರ್ಗ, ಅಲ್ಲಿಂದ ಚನ್ನಗಿರಿ, shivamogga, thirthahalli, Agumbe, Muniyalu. ಅದು ತುಂಬ ಫಾಸ್ಟಾಗಿ ಹೋಗ್ಬೋದು. ಇದು ಶಿರಾಡಿ, ಆ ಚಾರ್ಮಡಿ ತುಂಬ ರೋಡ್ ಕೆಟ್ಟೋಗಿದೆ. ನಾನು ಮೊನ್ನೆ ಹೋದ ವಾರ ಬಂದಾಗ ರೋಡ್ ತುಂಬ ಕೆಟ್ಟೋಗಿದೆ. ಹಾಗಾಗಿ ಶಿವಮೊಗ್ಗ ರೋಡಲ್ಲಿ ಹೋಗ್ತಾಯಿದ್ದೀನಿ. ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಲ್ಲಿ. ಬನ್ನಿ, ತಣ್ಣಗಿದೆ ಫುಲ್ಲು, ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ಸೊ ಇದು ನೆಲಮಂಗಲ ಟೋಲು. ಲಾಂಗ್ ವೀಕೆಂಡ್ ಇರೋದ್ರಿಂದ ಒಬ್ವಿಯಸ್ಲಿ ರಶ್ ಇದ್ದೇ ಇರುತ್ತೆ ರೋಡು. ನಾನು ಈ ಕಡೆ ಕೆಂಗೇರಿಯಿಂದ ಬರೋದ್ರಿಂದ ನನಗೆ ಈ ಸಿಟಿ ಟ್ರಾಫಿಕ್ ಸಿಗಲ್ಲ, ಅದೊಂದು ಅಡ್ವಾಂಟೇಜ್ ನಮಗೆ. ಏನಪ್ಪ ಮೈ ಮೇಲೆ ಬರ್ತಿರಲ್ಲ. ಎಲ್ಲ ಬೈಕರ್ಸ್ ಸುಮಾರು ಜನ ಇದ್ದಾರೆ ಎಲ್ಲ. ಮೂರು ದಿವಸ ಬಾಪ್ರೆ, ಎಷ್ಟು ಉದ್ದ ಇದೆ ಇದು. ಏನೋ ಒಂದು ಬಾಯ್ಲರ್ ಇದ್ದಂಗಿದೆ ಅದು. ನೆಲಮಂಗಲ ಟೋಲಿಂದ ದಾಬಸ್ಪೇಟೆ ದಾಟಿದ್ವಿ. ಒಳ್ಳೆ ರೇಸಲ್ಲಿ ಹೋದಂಗಿದೆ ಎಲ್ಲ, ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸ್ಪೀಡು, ಫುಲ್ಲು ಜಾಮ್ ಇದೆ. ಅದ್ರ ಮಧ್ಯೆ ಈ ಥರ ಲಾಂಗ್ ಲಾರಿಗಳು ಬೇರೆ. ಇವನು ಯಾರು ಅಡ್ಡ. ಇದು ಆಲ್ವೇಸ್ ನೆಲಮಂಗಲದಿಂದ ತುಮಕೂರು ಯಾವಾಗಲೂ ಹಂಗೆ ಇರುತ್ತೆ ಅದು, ಯಾವತ್ತೂ ಖಾಲಿ ಇರಲ್ಲ ಅದು. ಅವ್ನು ನೋಡಿ ಹೆಂಗೆ ಕೆಳಗಿಂದ ಓಡಿಸ್ತಾ ಇದ್ದಾನೆ, ಅಷ್ಟು ಅರ್ಜೆಂಟ್. ಅಯ್ಯೋ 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 ಅಯ್ಯೋ, ಥು, ಏನು ಜನಗಳಪ್ಪ. ಎರಡು ನಿಮಿಷ ಆದರೆ ಹೋಗ್ಬಿಡ್ತದೆ ಅದು. ಇವನು ಲಾಂಗ್ ಇರೋನು ಇಷ್ಟು ಜೋರಾಗಿ ಓಡಿಸ್ತಾ ಇದ್ದಾನೆ. ಹ್ಞೂ ಹೋಗ್ರಪ್ಪ, ನಮಗೇನು ಅರ್ಜೆಂಟ್ ಇಲ್ಲ. ಇದುವರೆಗೂ ಒಂದೂವರೆ ಗಂಟೆಯಲ್ಲಿ ನಾನು ಬಂದಿದ್ದು ಬರೀ ಅರವತ್ತೆಂಟು ಕಿಲೋಮೀಟ್ರ್ ಅಷ್ಟೆ. ಅಷ್ಟು ಟ್ರಾಫಿಕ್ ಇದೆ. ಸೊ ತುಮಕೂರು ದಾಟ್ತಾ ಇದ್ದೀನಿ. ತುಮಕೂರು ದಾಟಿದ ಮೇಲೆ ಇನ್ನು ಗಾಡಿ ಓಡುತ್ತೆ. ಮಳೆ ಅಂತೂ ಇವತ್ತು ಫುಲ್ ಮೋಡ ಇದೆ ಇವತ್ತು, ಯಾಕೋ ಬಿಸಿಲು ಬರೋ ಲಕ್ಷಣಗಳಿಲ್ಲ. shivamogga ಹತ್ತತ್ರ ಹೋದ್ಮೇಲಂತೂ ಮಳೆ ಜೋರಿರುತ್ತೆ. ನೆನ್ನೆ ಎಲ್ಲ ತುಂಬ ಬಿತ್ತು ಅಂತ ಮಳೆಯಲ್ಲಿ ಮುನಿಯಾಲಲ್ಲಿ. ಓಯ್ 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 ಓಯ್, ಇಂಥ ರೋಡ್ ಇದು. ಟೂ ವೀಲರ್ ಸಿಕ್ಕಾಪಟ್ಟೆ ಆಳ ಇದೆ ಅಲ್ಲಿ ಹಳ್ಳ. ಟೂ ವೀಲರ್ಗಂತೂ ತುಂಬ ಬಿದ್ದೇ ಹೋಗ್ಬಿಡ್ತಿದ್ದೆ ನಾನು ಸ್ವಲ್ಪ ಹೊತ್ತರಲ್ಲಿ. ಆಲ್ಮೋಸ್ಟ್ ಎರಡೂವರೆ ಗಂಟೆ ಡ್ರೈವ್ ಮಾಡಿದೆ, one twenty one thirty two kilometres. ಮನೆಯಿಂದ ತಂದಿರೋದು ಊಟ ಮಾಡ್ತಾ ಇದ್ದೀನಿ ರೋಡ್ ಸೈಡೆ, ಯಾಕಂದರೆ ಎಲ್ಲ ಕಡೆ ರಶ್ ಇದೆ ಹೋಟ್ಲು.
Chitradurga ಇನ್ನೊಂದು ಅರವತ್ತು ಕಿಲೋಮೀಟ್ರ್ ಇದೆ. ಮನೆಯಿಂದ ಊಟ ತಗೊಂಬಂದಿದ್ದೆ, ಹಾಗಾಗಿ ಇಲ್ಲೇ ಬ್ರೇಕ್ ತಗೊಂಡು ಒಂದು ಟೀ ಕುಡಿದು ಮತ್ತೆ ಹೋಗ್ಬೇಕು ಇವಾಗ. ವಿಪರೀತ ರೋಡ್ ರಶ್ ಇದೆ.
You gotta notice, yeah, I'm falling in love. Huh? You're feeling something, yeah.
ನಾನೀಗ ಚಿತ್ರದುರ್ಗ ಡೈವರ್ಷನ್ ತಗೊಂಡೆ. ನೂರ ತೊಂಬತ್ತ ನಾಲ್ಕು ಕಿಲೋಮೀಟ್ರ್ ಆಯಿತು. ಇಲ್ಲಿಂದ ಇನ್ನು ಚಿತ್ರದುರ್ಗ ಇನ್ನೊಂದು ಏಳು ಕಿಲೋಮೀಟ್ರ್ ಏನೋ ಇದೆ. ಅಲ್ಲಿ ರೋಡ್ ಸೈಡ್ ತಿಂಡಿ ತಿಂದೆ, ಮನೆಯಿಂದ ತಂದಿದ್ದು. ಟೀ ಕುಡಿಯೋಣ ಅಂದರೆ ಅಲ್ಲಿ ರಶ್ ಇತ್ತು, ಆಮೇಲೆ ನೋಡೋಣ ಅಂತ ಇಲ್ಲಿ ಚಿತ್ರದುರ್ಗ ದಾಟಿದ ಮೇಲೆ ಕುಡಿಯೋಣ ಅಂತ. ಸೊ ಈ ಒಂದು ಇಂಡಿಪೆಂಡೆನ್ಸ್ ರೈಡು ಲಾಸ್ಟ್ ಇಯರ್ ಕೂಡ ಮಾಡಿದ್ದೆ ನಾನು ನಾನು ಮತ್ತು ನನ್ನ ಗೆಳೆಯ ಸುಧಾಕರ್ ಮಾಡಿದ್ವಿ. ಆವಾಗ ಕರ್ನಾಟಕದ ವಾಯುವ್ಯ ಪಾರ್ಟು ನಾಲ್ಕು ದಿವಸ ಕವರ್ ಮಾಡಿದ್ವಿ. ಗೋಕಾಕು, ಆ ಕಡೆ ಬಾಗಲಕೋಟೆ, ಐಹೊಳೆ, ಬಾದಾಮಿ, ಪಟ್ಟದಕಲ್ಲು, ಕೂಡಲ ಸಂಗಮ, ಹಂಪಿ, ಸಂಡೂರು, ಚೆನ್ನಾಗಿತ್ತು ಅದು ಟ್ರಿಪ್ಪು. ಸೊ ಇವಾಗ ಈ ವರ್ಷ ಇದೊಂದು ಸುಮ್ಮನೆ ಶಾರ್ಟ್ ರೈಡು, ಒಂದು ಶಾರ್ಟ್ ಅಂದರೆ ಒಂದು ಮೂರು ದಿವಸದ್ದು ಸ್ಮಾಲ್ ರೈಡು. ರ್ಯಾಂಡಮ್ ಆಗಿ ಏನೂ ಡಿಸೈಡ್ ಇಲ್ಲ. ನಾನೀಗ ಚಿತ್ರದುರ್ಗ ದಾಟಿ ಹೊಳಲ್ಕೆರೆ ಹತ್ತತ್ರ ಬಂದಿದ್ದೀನಿ. ಹೊಳಲ್ಕೆರೆ, ಚನ್ನಗಿರಿ, shivamogga, thirthahalli, Agumbe, muniyalu ಈ ಥರ ಹೋಗುತ್ತೆ ಇದು. shivamogga ಏನೋ ಎಂಬತ್ತು ಕಿಲೋಮೀಟ್ರ್ ತೋರಿಸ್ತಾ ಇದೆ, ಆ ಕಡೆ ಒಂದು ನೂರ ಇಪ್ಪತ್ತಂದರೆ ಇನ್ನೂ ಇನ್ನೂರು ಕಿಲೋಮೀಟ್ರ್ ಇದೆ ಮನೆ. ಸೊ ಈ ರೂಟು ನಾನು ಟೂ ವೀಲರಲ್ಲಿ ಬಹುಶಃ ಇದು ಫಸ್ಟ್ ಟೈಮ್ ಇರಬೇಕು. ಕಾರಲ್ಲಂತೂ ಲೆಕ್ಕ ಇಲ್ಲ. ಕಳೆದ ಒಂದು ಎರಡು ವರ್ಷದಲ್ಲಿ ನಾವು ಬೆಂಗಳೂರಿಗೆ ಇದೇ ರೋಡ್ ತಗೋತಾ ಇದ್ದೀವಿ, ಯಾಕಂದರೆ ಶಿರಾಡಿ ಅದೆಲ್ಲ ತುಂಬ ಕೆಟ್ಟೋಗಿದೆ. ಹಾಗಾಗಿ ಇದೊಂದು ಸ್ವಲ್ಪ ಒಂದು ಅರವತ್ತು ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗುತ್ತೆ, ಆದರೆ ಟೈಮ್ ಸೇವ್ ಆಗುತ್ತೆ ಮತ್ತು ರೋಡ್ ಚೆನ್ನಾಗಿದೆ. ಇದು ಹೊಳಲ್ಕೆರೆ. ಇಲ್ಲಿ ಸ್ವಾತಂತ್ರ್ಯ ದಿನೋತ್ಸವದ್ದು ಇದು ಯಾವುದು ಇದು?
ಏನೋ ಜಾತ್ರೆ ಮಾಡ್ತಾಯಿದ್ದಾರೆ. ಅಡಿಕೆಯ ನಾಡು ಚನ್ನಗಿರಿಗೆ ಸ್ವಾಗತ ಅಂತೆ. ಚನ್ನಗಿರಿ ಬಂತು. ಇಲ್ಲಿಂದ ಇನ್ನು ಶಿವಮೊಗ್ಗ ನಲ್ವತ್ತಿರಬೇಕು. ಮತ್ತು ಮೋಡ ಮಳೆ ಒಂದು ನಾಲ್ಕು ಹನಿ ತುಂತುರು ಬಂತು, ಮತ್ತೆ ಈಗ ಸ್ವಲ್ಪ ಬಯಲಾಗಿದೆ. ಈ ಕಡೆಯಿಂದ ಅಪ್ ಟು ಆಗುಂಬೆವರೆಗೂ ಫ್ಲ್ಯಾಟ್ ರೋಡು, ಎಲ್ಲೂ ನಿಮಗೆ ಅಪ್ಪು ಡೌನ್ ಇಲ್ಲ. ಮೈನರ್ ಒಂದು ಸ್ವಲ್ಪ ಅಂಕು ಡೊಂಕು ಬಿಟ್ಟರೆ ಈ ಬೇರೆ ಚಾರ್ಮಡಿ ಶಿರಾಡಿ ಹೆಂಗೆ ಅಲ್ಲಲ್ಲಿ ನಮಗೆ ಸ್ವಲ್ಪ ಚಿ ಸಣ್ಣ ಪುಟ್ಟ ಘಾಟ್ಗಳು ಸಿಗ್ತವೆ. ಆದರೆ ಈ ಕಡೆಯಿಂದ ಬಂದರೆ ಅಪ್ ಟು ಆಗುಂಬೆವರೆಗೂ ಏನೂ ಇಲ್ಲ, ಫ್ಲ್ಯಾಟ್ ರೋಡು. ಶಿವಮೊಗ್ಗ ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಇದೆ. ಮಳೆ ಶುರು ಆಯಿತು, ಡ್ರಿಸ್ಲಿಂಗ್ ಇದೆ, ಬಟ್ ಮುಂದೆ ಜೋರು ಬರ್ಬೋದು, ಮೋಡ ಇದೆ ಫುಲ್ಲು. ಸೊ ಇಲ್ಲಿವರೆಗೂ ನಾನು ಇನ್ನೂರ ತೊಂಬತ್ತ್ಮೂರು ಕಿಲೋಮೀಟ್ರ್ ಬಂದೆ ಮನೆಯಿಂದ ಹೊರಟು. ಆರು ಗಂಟೆ, ಸಿಕ್ಸ್ ಅವರ್ಸ್, ಹಾಂ ಹನ್ನೊಂದು ಗಂಟೆ ಆಗ್ತಾಯಿದೆ ಇನ್ನು. ಈ ರೋಡು ಚಿತ್ರದುರ್ಗದಿಂದ ಶಿವಮೊಗ್ಗ ಸಿಂಗಲ್ ರೋಡು, ಬಟ್ ಚೆನ್ನಾಗಿದೆ ಚೆನ್ನಾಗಿದೆ, ಹುಷಾರಾಗಿ ಹೋಗ್ಬೇಕಷ್ಟೆ. ಇಲ್ಲಿಗ ಭದ್ರಾ ನದಿ ಬರುತ್ತೆ, ಹೊಸ ಬ್ರಿಡ್ಜ್ ಆಗಿದೆ, ಬೈಪಾಸು. ಮೊದಲಾದರೆ ಊರೊಳಗಡೆಯಿಂದ ಹೋಗ್ತಾಯಿತ್ತು, ಚಿಕ್ಕ ಬ್ರಿಡ್ಜ್ ಇತ್ತು ಅದು, ಸಿಂಗಲ್ ಬ್ರಿಡ್ಜು. ಇದು ಇವಾಗ ಡಬಲ್ ಬ್ರಿಡ್ಜ್ ಇದು. ಭದ್ರಾ ನದಿ ನೀರಿದೆ ಫುಲ್. ಏನಿದೆ ಕೋತಿಗಳು. ಭದ್ರಾ ರಿವರ್ ಬ್ರಿಡ್ಜು. ಸೊ ಶಿವಮೊಗ್ಗ ಬೈಪಾಸಿಂದ ದಾಟ್ತಾ ಇದೀವಿ ತುಂಗಾ ನದಿ. ಓ ಫುಲ್ ಹರಿತಾ ಇದೆ. ಒಂದು ವಾರದಿಂದ ಮತ್ತೆ ಮಳೆ ಜೋರಾಗಿದೆ, ಹಂಗಾಗಿ ತುಂಗಾ ನದಿ ಫುಲ್ ತುಂಬ ಹರಿತಾ ಇದೆ. ಸೊ ಟೈಮ್ ಆಗಿದೆ ಹನ್ನೊಂದು ಕಾಲು. ಮುನ್ನೂರ ಹದಿನೈದು ಕಿಲೋಮೀಟ್ರ್ ಬಂದೆ ಇಲ್ಲಿಗೆ, ಇಲ್ಲಿವರೆಗೂ ಆರು ಗಂಟೆ ಜರ್ನಿ.
ಇಲ್ಲಿ ಸ್ವಲ್ಪ ಮಳೆ ಶುರುವಾಗಿದೆ. ಇಲ್ಲಿಂದ ಏನು ಮಳೆ ಮಳೆ ಬೆನ್ನು ಬಿಡಲ್ಲ ಇದು. ಆಮೇಲೆ ಇನ್ಮೇಲೆ ಫಾಸ್ಟ್ ಓಡ್ಸೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಕರ್ವ್ ರೋಡು, ಆಮೇಲೆ ಸಿಂಗಲ್ ರೋಡು. ತೀರ್ಥಹಳ್ಳಿಯಿಂದ ಆಗುಂಬೆ ಸ್ವಲ್ಪ ಚೆನ್ನಾಗಿದೆ ರೋಡು. ಶಿವಮೊಗ್ಗದಿಂದ ತೀರ್ಥಹಳ್ಳಿ ಸ್ವಲ್ಪ ಕಷ್ಟನೇ. ಎದುರಿಗೆ ಕಾಣಿಸ್ತಾ ಇದೆಯಲ್ಲ, ಅದು ತುಂಗಾ ಜಲಾಶಯ, ತುಂಗಾ ತುಂಗಾ ಡ್ಯಾಮ್. ತುಂಗಾ ನದಿಗೆ ಇಲ್ಲಿ ಡ್ಯಾಮ್ ಇದೆ. ಇದು ಗಾಜನೂರು ಅಂತ. ಇವಾಗ ಬಿಡ್ತಾ ಇಲ್ಲ. ನಾವು ಒಂದು ಸರಿ ಎರಡು ಸರಿ ಬಿಟ್ಟು ಹೋದಾಗ ಬಿಟ್ಟಿದ್ರು. ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಯಾಕೋ. ಹೋದ ವರ್ಷ ನಾವು ಸೈಕ್ಲಿಂಗ್ ಬಂದಾಗಲೂ ಇರಲಿಲ್ಲ, ಓಪನ್ ಇರಲಿಲ್ಲ. ತುಂಗಾ ನದಿಗೆ ಅಡ್ಡ ಡ್ಯಾಮು. ತುಂಗಾ ಮತ್ತು ಭದ್ರಾ ಎರಡು ಕೂಡ್ಲಿ ಅಂತ ಶಿವಮೊಗ್ಗ ಆದಮೇಲೆ ಒಂದು ಊರ ಹತ್ರ ಎರಡು ಸಂಗಮ ಆಗ್ತವೆ, ಅಲ್ಲಿಂದ ತುಂಗಭದ್ರಾ ಅಂತ ಕರೀತಾರೆ. ಇದು ತುಂಗಾ ನದಿ. ನಾವು ತುಂಗಾ ನದಿ ತಟದಲ್ಲೇ ಹೋಗ್ತಾ ಇರುತ್ತೆ ಇದು. ತೀರ್ಥಹಳ್ಳಿ ದಾಟಿ ತೀರ್ಥಹಳ್ಳಿವರೆಗೂ ಫುಲ್ಲು ತುಂಗಾ ನದಿ ತೀರದಲ್ಲೇ ಹೋಗುತ್ತೆ ರೋಡು. ಇದೇ ಆನೆ ಬಿಡಾರ, ಸಕ್ಕರೆ ಬೈಲು. ಮತ್ತು ಯಾಕೋ ಜನನೇ ಇಲ್ಲ ಇವತ್ತು. ಹಾಂ, ಇದ್ದಾರೆ ಇದ್ದಾರೆ. ಮೊದಲಾದರೆ ಬೆಳಗ್ಗೆ ಮಾತ್ರ ಇತ್ತು, ಆವಾಗ ಟಿಕೆಟ್ ಏನೂ ಇರಲಿಲ್ಲ. ಈಗ ಏನು ಮಾಡಿಬಿಟ್ಟಿದ್ದಾರೆ, ಎಲ್ಲ ಟಿಕೆಟು ಕೌಂಟ್ರು ಎಲ್ಲ ಮಾಡಿದ್ದಾರೆ. ಎಷ್ಟು ಜನ ಇದ್ದಾರೆ ಇವಾಗ. ಮೊದಲು ಏನೂ ಇರಲಿಲ್ಲ. ನನಗೆ ನನಗೆ ಈ ಸ್ಟ್ರೆಚ್ ಮಾತ್ರ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಸುಮಾರು ಸೈಕ್ಲಿಂಗಲ್ಲಿ ಆಮೇಲೆ ಕಾರ್ ಡ್ರೈವಲ್ಲಿ ಸುಮಾರು ಈ ಜಾಗದಲ್ಲಿ ಫೋಟೋಗಳು ತೆಗ್ದಿದ್ದೀನಿ. ನೋಡಿ ಕಾರ್ನರ್ ಎಷ್ಟು ಚೆನ್ನಾಗಿದೆ ಇದು.
ಈ ಸಕ್ಕರೆ ಬೈಲಾದಮೇಲೆ ಇಲ್ಲಿ ಒಂದು ಒಳ್ಳೆ ಸ್ಟ್ರೆಸ್ ಸಿಕ್ಕಿದೆ. ಸೊ ಇದು ತುಂಬ ನನ್ನ ಫೇವ್ರೇಟ್ ಜಾಗ ಇದು. ತುಂಬ ಚೆನ್ನಾಗಿದೆ ಇಲ್ಲಿ. ಆ ಕಡೆ ಈ ಕಡೆ ಮರದ ಮಧ್ಯೆ ಒಂದು ಒಳ್ಳೆ ಹಾವಿನ ಥರ ರೋಡ್ ಹೋಗುತ್ತೆ. ಇದು ಸ್ವಲ್ಪ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದು ಸರಿಯಲ್ಲ, ಸೊ ಹೊರಡ್ತೀನಿ. ಅಲ್ಲಿ ಹಿಂದ್ಗಡೆ ನಿಮಗೆ ತುಂಗಾ ನದಿ ಇದೆ, ತೋರಿಸ್ತೀನಿ ಇದೆ. ಆ ಹಿಂದ್ಗಡೆ ಎಲ್ಲ ತುಂಗಾ ನದಿ. ಈ ಈ ಸ್ಟ್ರೆಚ್ ಮಾತ್ರ ತುಂಬ ಇಷ್ಟ ನನಗೆ. ಸುಮಾರು ಇದೆ ಇಲ್ಲಿ, ನನ್ನ ಸುಮಾರು ಫೋಟೋಗಳು ವೀಡಿಯೋ ಎಲ್ಲ ಇದೆ.
ಸುಮಾರು ಹೊತ್ತು ಫೋಟೋಗ್ರಫಿ ಮಾಡಿಕೊಂಡು ಮತ್ತೆ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ ಮತ್ತೆ ಬಿಸಿಲು ಬಂತು, ಸ್ವಲ್ಪ ಮಳೆ ಬಿದ್ದೋಗಿದೆ ಅನಿಸುತ್ತೆ ಒಂದು ಅರ್ಧ ಗಂಟೆ ಮುಂಚೆ. ಇದು ಶೆಟ್ಟಿಹಳ್ಳಿ ಅಭಯಾರಣ್ಯ ಇದು. ಆ ಕಡೆ ಸಕ್ಕರೆ ಬೈಲಿಂದ ಇಲ್ಲಿ ಮುಂದೆ ಯಾವುದೋ ಒಂದು ಊರು ಬರುತ್ತೆ, ಅಲ್ಲಿವರೆಗೂ ಫುಲ್ ಕಾಡಿದೆ ಇದು. ಸೈಕ್ಲಿಂಗು ಒಂದು ಮೂರು ನಾಲ್ಕು ಸರಿ ಮಾಡಿದ್ದೀನಿ ಈ ಟ್ರೈಲಲ್ಲಿ. ತುಂಗಾ ನದಿ ಅಂತೂ ತುಂಬ ಹರಿತಾ ಇದೆ ಈ ವರ್ಷ. ಮೇ ಮಧ್ಯದಿಂದನೇ ಮಳೆ ಶುರು ಆಯ್ತು ಈ ವರ್ಷ. ಹಾಗಾಗಿ ಮೂರುವರೆ ನಾಲ್ಕು ತಿಂಗಳಾಗ್ತಾ ಬಂತು, ಮಳೆ ಇನ್ನೂ ನಿಲ್ತಾ ಇಲ್ಲ. ಸ್ವಲ್ಪ ಹೊತ್ತು ಮುಂಚೆನೇ ಬಿಸಿಲು ಕಾಣಿಸ್ತಾ ಇತ್ತು ಅಲ್ಲಿ ಒಂದು ಐದು ನಿಮಿಷದ ಹಿಂದೆ. ಈಗ ನೋಡಿ ಮತ್ತೆ ಮಳೆ ಶುರು ಆಯಿತು. ಈ ಮಲೆನಾಡು ಮಳೆನೇ ಹಾಗೆ, ಐದು ನಿಮಿಷ ಬಿಸಿಲು, ಐದು ನಿಮಿಷ ಮಳೆ, ಐದು ನಿಮಿಷ ಬಿಸಿಲು, ಐದು ನಿಮಿಷ ಮಳೆ. ಸೊ ಎಲ್ಲ ಪ್ಯಾಕಾಗಿ ಅಲ್ಲೇ ನಾನು ಪ್ಯಾಕ್ ಆಗಿರೋದ್ರಿಂದ ಒಳ್ಳೇದಾಯಿತು, ಇಲ್ಲಾಂದರೆ ಮತ್ತೆ ನಿಲ್ಲಿಸಿ ರೆಡಿಯಾಗಿ ಹೋಗ್ಬೇಕಾಗಿತ್ತು. ಪಟ್ಟಣ ಪಂಚಾಯತಿ ತೀರ್ಥಹಳ್ಳಿಗೆ ಸ್ವಾಗತ. ಸೊ ತೀರ್ಥಹಳ್ಳಿಗೆ ಬಂದೆ, ಟೈಮ್ ಆಗಿದೆ ಹನ್ನೆರಡು ನಲವತ್ತು, ಮುನ್ನೂರ ಎಪ್ಪತ್ನಾಲ್ಕು ಕಿಲೋಮೀಟ್ರ್ ಆಗಿದೆ ಇಲ್ಲಿವರೆಗೂ. ಏನಂದರೆ ಸಿಂಗಲ್ ರೋಡ್ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ, ಬಟ್ ಆರಾಮಾಗಿ ಹೋಗ್ತಾಯಿದ್ದೀನಿ, ನಾನೇನು ಅರ್ಜೆಂಟ್ ಮಾಡ್ತಾಯಿಲ್ಲ. ಊಟ ಎಲ್ಲಿ ಮಾಡೋದು? ಆಗುಂಬೆಲೆ ಒಂಚೂರು ಏನೋ ತಿನ್ಕೊಂಡು ಹೋಗ್ತೀನಿ ಅಷ್ಟೇ. ಸೊ ಇಲ್ಲಿಂದ ಇನ್ನು ಮುನಿಯಾಲು ಅರೌಂಡು ಅರವತ್ತೈದು ಕಿಲೋಮೀಟ್ರ್ ಇದೆ, ಅರವತ್ತೈದು ಅರವತ್ತೇಳು ಕಿಲೋಮೀಟ್ರು. ಇನ್ನು ಒಂದೂವರೆ ಗಂಟೆ ಕಂಟಿನ್ಯೂ ಆಗಿ ಹೊಡೆದ್ರೆ ಒಂದು ಅಲ್ಲಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಬ್ರೇಕು ಅಂದರೆ ಎರಡು ಅವರ್ ಬೇಕು. ಏನಾಯ್ತಿದು ಹಳ್ಳ ಇದೆ ಅಲ್ಲಿ. ಕುವೆಂಪು ಅವರು ಹುಟ್ಟಿದ್ದೂರು ಕುಪ್ಪಳ್ಳಿ, ಕವಲೇದುರ್ಗ, ಶರಾವತಿ ನಗ ನದಿ ಉಗಮಸ್ಥಾನ ಅಂಬುತೀರ್ಥ, ಆಮೇಲೆ ಇನ್ನೇನಿದೆ ಅಲ್ಲಿ ಸುತ್ತಮುತ್ತಲು ಹುಂಚ, ಅಲ್ಲಿಂದ ಕ ಚಿಬ್ಬಲಗುಡ್ಡೆ, ಆಮೇಲೆ ಹಾಗೆ ಒಂಚೂರು ಮುಂದೆ ಹೋದರೆ ಶೃಂಗೇರಿ ಎಲ್ಲ ನೋಡ್ಬೋದು. ಸೊ ಈ ಊರು ಸುತ್ತಮುತ್ತಲು ಒಳ್ಳೊಳ್ಳೆ ಜಾಗಗಳಿದೆ ತೀರ್ಥಹಳ್ಳಿ ಸುತ್ತಮುತ್ತಲು.
ತೀರ್ಥಹಳ್ಳಿ ದಾಟ್ತಾ ಇದ್ದಂಗೆ ವಾತಾವರಣ ಕಂಪ್ಲೀಟ್ ವೈಲ್ಡ್ ಆಗೋಯ್ತು. ಜೋರು ಗಾಳಿ ಬೀಸ್ತಾ ಇದೆ ಮತ್ತು ಮಳೆನೂ ಜೋರಾಗಿದೆ. ಇಷ್ಟೊತ್ತು ಒಂಥರ ಬೇರೆ ಇತ್ತು, ಇವಾಗ ಒಂಥರ ಬೇರೆಯೇ ಇದೆ. ಇದೆಲ್ಲ ನೋಡ್ತಾ ಇದ್ರೆ ಬೆಳಗ್ಗೆಯಿಂದ ಮಳೆ ಸುರಿತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಏನೇ ಮಳೆ ಬಂದರೂ ಬಿಸಿಲು ಬಂದರೂ ಎಲ್ಲದಕ್ಕೂ ಸಿದ್ಧವಾಗಿ ಹೊರಟಿದ್ದೀನಿ. ಮಳೆ ಜೋರಾಗಿದೆ. ನನ್ನ ಗೋಪ್ರೋ ಏನಾಗುತ್ತೆ ನನಗೆ ಗೊತ್ತಿಲ್ಲ. ಅದಕ್ಕೆಲ್ಲ ಬಂದೋಬಸ್ತು ಮಾಡಿದ್ದೀನಿ, ಆದರೂ ಮಳೆ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ. ಸೊ ಇಲ್ಲಿವರೆಗೂ ನನ್ನ ಜರ್ನಿ ಮುನ್ನೂರ ಎಂಬತ್ತೊಂದು ಕಿಲೋಮೀಟ್ರು, ಆಲ್ಮೋಸ್ಟ್ ಸೆವೆನ್ ಅವರ್ಸ್ ಆಯಿತು. ಐದು ಅಂದರೆ ಐದು ಹತ್ತು ಅಂದರೆ ಹನ್ನೆರಡು, ಏಳು, ಸೆವೆನ್ ಅವರ್ಸ್ ಏಯ್ಟ್ ಅವರ್ಸ್ ಹತ್ತತ್ರ. ವಾ, ಮಳೆ ನೋಡಿ ಜೋರಾಗಿದೆ ಮಳೆ. ಆಗುಂಬೆಯಲ್ಲಿ ಒಂದು ಬ್ರೇಕ್ ತಗೊಂಡು ಊಟ ಮಾಡಿ ಮುನಿಯಾಲ್ಗೆ ಹೋಗಿ ಅಲ್ಲಿ ಒಂದು ಕೆಲಸ ಇದೆ ಮುಗಿಸ್ಕೊಂಡು ಮತ್ತೆ ಹಾಲ್ಟ್ ಮಾಡಿ ನಾಳೆ ಮತ್ತೆ ಹೊರಡೋದು ಬೇರೆ ಕಡೆ. ಈ ಹಳ್ಳಿ ಒಂಥರ ಹೆರಿಟೇಜ್ ಹಳ್ಳಿ. ಉದ್ದಕ್ಕೂ ನೀವು ಗಮನಿಸಿದ್ರೆ ಎಲ್ಲ ಹಳೆ ಮನೆಗಳು ಹಂಗೆ ಉಳಿಸ್ಕೊಂಡಿದ್ದಾರೆ ಇನ್ನು. ಇದನ್ನು ಮೊದಲು ನಾನು ವಿಡಿಯೋದಲ್ಲಿ ತೋರಿಸಿದ್ದೆ. ಅದ್ಯಾಕೋ ಈ ಊರು, ಈ ಲೈನ್ ತುಂಬ ಇಷ್ಟ. ಹಳೆಯ ಕಾಲದ ಮನೆಗಳು, ಮುಂದೆ ಬಾಲ್ಕನಿ ನೋಡಿ ಎಷ್ಟು ಚೆನ್ನಾಗಿದೆ. ಆ ಕಾಲದಲ್ಲಿ ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ ನೋಡಿ, ಇದು ಅಷ್ಟೆ. ಆಗುಂಬೆ ಬರ್ತಾ ಇದ್ದಂಗೆ ಕ್ಲೈಮೇಟ್ ನೋಡಿ ಫುಲ್ಲು ಡಾರ್ಕ್ ಆಗೋಯ್ತು. ಇಲ್ಲಿ ಯಾವಾಗಲೂ ಹಂಗೆ ಇದು ಈ ಜಾಗ ಎನಿ ಟೈಮ್ ಒಂಥರ ಮೋಡ, ಮಂಜು, ಮಳೆ, ಫುಲ್ಲು ಕತ್ತಲಾಗೇ ಇರುತ್ತೆ. ಇನ್ನೇನು ಬಂತು, ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಮಯೂರ ಹೋಟ್ಲಲ್ಲಿ ಹೊಟ್ಟೆಗೆ ಒಂಚೂರು ಏನಾರು ಹಾಕ್ಕೊಂಡು ಆಮೇಲೆ ಮುಂದೆ ಪ್ರಯಾಣ.
ವಿಪರೀತ ಮಳೆ, ಎಲ್ಲ ಹೋಯ್ತಿದೆ ಅಷ್ಟೇ ಪ್ಯಾಂಟು.
ಭಯಂಕರ ಮಳೆ ಬರ್ತಾ ಇದೆ ಆಗುಂಬೆ ಆಗುಂಬೆ ಊರಲ್ಲಿ. ಇಲ್ಲಿ ಊಟ ಮುಗಿಸ್ದೆ, ಮಯೂರ ಹೋಟ್ಲು. ಇಲ್ಲಿಂದ ಇನ್ನು ಮೂವತ್ತು ಕಿಲೋಮೀಟರ್.
ಸೊ ಇದೇ ಹೋಟೆಲ್ ಮಯೂರ. ಇಲ್ಲಿ ಊಟ ಊಟ ಅಂದರೆ ಒಂದು ಬೋಂಡ ಸೂಪ್ ತಿಂದೆ. ಚಳಿ ಬೇರೆ, ಹಾಗಾಗಿ ಬಿಸಿ ಬಿಸಿ ಇದ್ದರೆ ಒಳ್ಳೇದು ಅಂತ ತಿಂದೆ. ಹಿಂಗಿದೆ ನೋಡಿ ವಾತಾವರಣ, ಮೈ ಗಾಡ್. ಇಲ್ಲಿಂದ ಇನ್ನೂ ಮುಕ್ಕಾಲು ಗಂಟೆ ಘಾಟಿ ಕ್ಲಿಯರ್ ಇರಬೇಕು. ಘಾಟಿ ಕ್ಲಿಯರ್ ಇಲ್ಲ ಅಂದರೆ ಗೋಡು. ಚಲ್ ಮೇರೆ ಧನ್. ಮಳೆ ನೋಡಿ ಯಪ್ಪ. ಮಾಲ್ಗುಡಿ ಆಗುಂಬೆ. ಮಧ್ಯಾಹ್ನ ಒಂದೂವರೆ ಹೆಂಗಿದೆ ಇಲ್ಲಿ ವಾತಾವರಣ, ಫುಲ್ಲು ಮಂಜು. ನಿಧಾನಕ್ಕೆ ಯಾವುದೋ ಗಾಡಿಯಿಂದ ಫಾಲೋ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಮಳೆ ಗಾಡಿಗಳು ಗಾಡಿಗಳು ಲೈಟ್ ಬಿಟ್ಟರೆ ಏನು ಕಾಣಿಸ್ತಾ ಇಲ್ಲ. ಮಧ್ಯಾಹ್ನ ಒಂದೂವರೆ ಆಗಿದೆ ಇವಾಗ.
ಮೈ ಗಾಡ್, ಒಂದು ಹದಿನೈದು ದಿವಸದ ಹಿಂದೆ ನಾನು ಮುನಿಯಾಲಿಂದ ಬೆಂಗಳೂರಿಗೆ ಹೊರಟಿದ್ದೆ ಕಾರಲ್ಲಿ. ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆ ಆಗಿತ್ತು. First time in the history ನಾನು ತುಂಬ ಆತಂಕದಿಂದ ಕಾರ್ ಡ್ರೈವ್ ಮಾಡಿದೆ. ನಾನಷ್ಟೇ ಅಲ್ಲದೆ ಎಲ್ಲರೂ ಆಲ್ಮೋಸ್ಟ್ ಯಾರು ಒಂದು ಐದು ಐದು ಸೆಕೆಂಡ್ ನಿಂತಾಗ ಒಂಚೂರು ಬೆಳಕು ಥರ ಕಾಣಿಸ್ತಿದ್ರೆ ಮೂವ್ ಆಗೋದು. ಆ ಥರ ಮಾಡಿ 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 ಘಟ್ಟ ಹತ್ತಿಸಿದ್ದು. ತುಂಬ ಭಯ ಆಗ್ಬಿಟ್ಟಿತ್ತು ಅವತ್ತು ಒಂದು ಹದಿನೈದು ದಿವಸದ ಹಿಂದೆ. ನೋಡಿ, ಏನೂ ಕಾಣಿಸ್ತಾ ಇಲ್ಲ. ಮೈ ಗಾಡ್, ಯಾವುದು ಏನೂ ಕಾಣಿಸ್ತಾ ಇಲ್ಲ. ಟೈಮ್ ಇದ್ದರೆ ಇದ್ದರೆ ನಿಲ್ಲಿಸ್ಬೋದಾಗಿತ್ತು, ಟೈಮ್ ಇಲ್ಲ. ಆಮೇಲೆ ಆಗುಂಬೆ ತುಂಬ ಸರಿ ಬಂದು ಹೋಗಿ ಮಾಡಿರೋದ್ರಿಂದ ಅಷ್ಟು ಅವಶ್ಯಕತೆಯೂ ಇಲ್ಲ ಅನ್ನಿಸ್ತಾ ಇದೆ. ನೋಡಿ ಏನು ಕಾಣಿಸ್ತಾ ಇದೆ, ಅಲ್ಲಿ ಯಾರೋ ನಿಂತಿದ್ದಾರೆ, ಮೇಲಿಂದ ನೀರು ಬೀಳ್ತಾ ಇದೆ, ಏನೂ ಕಾಣಿಸ್ತಾ ಇಲ್ಲ. ಇದು ಒಂದನೇ ತಿರುವು. ಯಾವುದಕ್ಕೂ ಫಾಗ್ ಲ್ಯಾಂಪು ಹಾಕ್ಬಿಡ್ತೀನಿ. ಘಟ್ಟ ಇಳಿದು ಇದು ಸೋಮೇಶ್ವರಕ್ಕೆ ಬಂದೆ. ಸೋಮೇಶ್ವರ ನಾವು ವಾಕಿಂಗ್ ಎಲ್ಲ ಹೋಗ್ಬೇಕಾದ್ರೆ ಇಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಹೋಗ್ತಿದ್ವಿ. ಸೋಮೇಶ್ವರ ಗಣೇಶ ನಮಃ. ಮಳೆ ತುಂಬ ಇದೆ ಇವತ್ತು ಈ ಕಡೆ, ಅದಕ್ಕೆ ಎಲ್ಲ ಫುಲ್ ಹಳ್ಳ ಕೊಳ್ಳ ಎಲ್ಲ ಮತ್ತೆ ತುಂಬಿ ತುಂಬಿ ಹರಿತಾ ಇದೆ. ಯಾಕೇನೋ ಇನ್ನೇನು ಮನೆ ಬಂತು, ಇನ್ನೊಂದು ಕಿಲೋಮೀಟ್ರ್ ಇದೆ ಅಷ್ಟೇ. ಎರಡು ಇಪ್ಪತ್ತೈದು, ನಾನ್ನೂರ ಮೂವತ್ತಾರು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಸೊ ಒಂಥರ ತೀರ್ಥಹಳ್ಳಿಯಿಂದ ಆಗುಂಬೆ ಘಟ್ಟ ಇಳಿಯೋದು ಸೋಮೇಶ್ವರದವರೆಗೂ ಚಾಲೆಂಜಿಂಗ್ ಆಗಿತ್ತು. ಫುಲ್ಲು ಮಳೆ ಇತ್ತು, ಫಾಗ್ ಇತ್ತು. ಬಟ್ ಓವರಾಲ್ ಮತ್ತೊಂದು ರೈಡ್ ಆ್ಯಡ್ ಆಯಿತು. ಸುಮ್ಮನೆ ಒಂಥರ ಹುಚ್ಚಿದೆ ಅಷ್ಟೇ. ಇಲ್ಲೇನು ಕೆಲಸ ಇದೆ, ನಾನು ನಾಳೆ ಹೇಳ್ತೀನಿ ಏನು ಕೆಲಸ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ. ಮನೆ ಬಂತು, ಚೆನ್ನಾಗಿತ್ತು ರೈಡು. ಮತ್ತೆ ಇನ್ನೊಂದು ರೈಡಲ್ಲಿ ಸಿಗೋಣ.